Okay, fine. ಇನ್ನು ಇನ್ಸ್ಟಾಗ್ರಾಮಲ್ಲಿ ನಾವೆಲ್ಲ ಸೆಲೆಬ್ರಿಟಿಗಳದ್ದೆಲ್ಲ ಪೇಜ್ಗಳು ನೋಡಿದಾಗ ಅಥವಾ ಬೇರೆ ಬೇರೆಯವ್ರ ಪೇಜ್ಗಳು ನೋಡಿದಾಗ ಬ್ಲೂ ಟಿಕ್ ಇರುತ್ತೆ. ಬ್ಲೂ ಟಿಕ್ ಇದ್ದಾಗ ನಮಗೇನು, ಓ ನಾನೊಂದು ದೊಡ್ಡ ಸೆಲೆಬ್ರಿಟಿ ಅಥವಾ ನಾನೊಂದು ದೊಡ್ಡ ಎಂಟ್ರಪ್ರೀನಿಯರ್ ಅಥವಾ ನಾನೊಂದು ದೊಡ್ಡ ಏನೋ ಒಂದು ಸಮಥಿಂಗ್ ಪೊಲಿಟಿಕಲಲ್ಲಿ ಇದ್ದೀನೋ ಇನ್ನೊಂದು ಇದು ಆ ಒಂದು ಇರುತ್ತೆ. ಎಲ್ರಿಗೂ ಒಂದು ಆಸೆ ಇರುತ್ತೆ, ಬ್ಲೂ ಟಿಕ್ ಬರಬೇಕಪ್ಪ, ಅದು ಹೇಗೆ ಬರುತ್ತೆ, ಯಾವ ಥರ ಬರುತ್ತೆ, ಅದ್ರಲ್ಲಿ ನಾವು ಗಿಮಿಕ್ಕು ಸಹ ಮಾಡ್ಬೋದು. ಎರಡು ನೀವು ಹೇಳೋದಾದರೆ.
Yes, so blue tick first ತುಂಬ ವ್ಯಾಲ್ಯೂ ಇತ್ತು. ಬ್ಲೂ ಟಿಕ್ ಅಂದರೆ it means your page is verified ಅಂತ ಹೇಳ್ತೀವಿ. ಸೊ ವೆರಿಫಿಕೇಷನ್ಗೆ ಫಸ್ಟು ನಾವು ನಮ್ಮ ಕ್ರೆಡೆನ್ಷಿಯಲ್ಸನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ಮೇಲೆ ಅವರು ನಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ಗೋ ಥ್ರೂ ಮಾಡಿಬಿಟ್ಟು ಆಮೇಲೆ they will come to conclusion whether ಕೊಡ್ಬೋದಾ ಬೇಡವಾ ಅಂತ ಕನ್ಕ್ಲೂಷನ್ಗೆ ಬರ್ತಾರೆ. ನೆಕ್ಸ್ಟು ಇವಾಗ ನಾವು ಬರೀ 699 ಕೊಟ್ಟರೆ ಬ್ಲೂ ಟಿಕ್ ಬರುತ್ತೆ, ಎಲ್ಲರಿಗೂ ಬಂದ್ಬಿಡುತ್ತೆ. So it's not a very big thing ಇವಾಗ. ಮುಂಚೆ ಎಲ್ಲ ಅದು blue tick was a very big thing. ಇವಾಗ ನೀವು ದುಡ್ಡು ಕೊಟ್ಟಿದ್ರೇನು ಬ್ಲೂ ಟಿಕ್ ಬರುತ್ತೆ. So there is no value for it anymore ನನ್ನ ಇದರಲ್ಲಿ. That is how it is.
ನಾನು ಇದ್ರಲ್ಲಿ ಇನ್ನೂ ಒಂದು ಕ್ವಶನ್ ಕೇಳ್ಬೇಕು. ಯಾಕೆ ಗೊತ್ತಾ, ನನಗೀಗ ಅನಿಸಿರೋದು, ನೀವು ಹೇಳಿದ್ರಿ 699 ಕೊಟ್ಟರೆ ಬ್ಲೂ ಟಿಕ್ ಬರುತ್ತೆ ಅಂತ. ಬಟ್ ಏನು ಗೊತ್ತಾ, ಈಗ ಫಾರ್ ಎಕ್ಸಾಂಪಲ್ ನನ್ನ ಒಂದು ಬ್ಲೂ 699ಗೆ ನಾನು ಏನು ಮಾಡಬೇಕು, ಆಧಾರ್ ಕಾರ್ಡ ಪಾನ್ ಕಾರ್ಡ್ ಏನೋ ಸಮಥಿಂಗ್ ಸಬ್ಮಿಟ್ ಮಾಡಬೇಕು. ಸೊ ಅದರಲ್ಲಿ ನನ್ನ ಹೆಸರು ಏನಿರುತ್ತೆ, ಸಮಥಿಂಗ್ ನನ್ನ ಹೆಸರು ಶಿಲ್ಪಾ ಅಂತ ಇದ್ದಾಗ ಏನೋ ಒಂದು ಶಿಲ್ಪಾ ಬೇರೆ ಏನೋ ಒಂದು ಇರುತ್ತೆ. ಬಟ್ ನನಗೆ ಬೇಕಾಗಿರೋದು ಶಿಲ್ಪಾ ಗೌಡ ಅಂತಲೇ ಇರಬೇಕು, ಅದು ನಂಗೆ ಎಲ್ಲ ಜನಕ್ಕೆ ರೀಚ್ ಆಗುತ್ತೆ. ಸೊ ನಂಗೆ ಅದು ಬ್ಲೂ ಟಿಕ್ ಬರಬೇಕು, ಬಟ್ ಅದು ಬರಲ್ಲ. 699 ಕೊಟ್ಟರೆ ಅದು ಬರಲ್ಲ. ಸೊ ಅದು ಯಾವ ಥರ ಮಾಡ್ಬೇಕು, ಹೇಗೆ ಅಂತ?
ಸೊ ನೀವು ಸಬ್ಮಿಟ್ ಮಾಡಿದ ಮೇಲೆ you have to give proofs, photo IDs ಕೊಡಬೇಕು and you have to give proofs that ನೀವೇ ಈ ಚಾನಲನ್ನು ರನ್ ಮಾಡ್ತಾ ಇದ್ದೀರಾ ಅಂತ. ನೀವು ಇಮೇಲ್ ID submit ಮಾಡಬೇಕು ಆ್ಯಂಡ್ ಫೋಟೋ IDs ಕೊಟ್ಟರೆ it will happen. It will take a little time, but ಆಗಿಬಿಡುತ್ತೆ.
ಓಕೆ, ಅಂದರೆ ಬೂಸ್ಟ್ ಮಾಡೋದು ತಪ್ಪು, ಗಿಮಿಕ್ ಮಾಡಿದ್ರೆ ನಿಮ್ಮ ಒರಿಜಿನಲ್ ನೇಮು ಏನು ನಿಮ್ಮ ಹತ್ರ ಇದೆ, ಆಧಾರ್ ಕಾರ್ಡು ಪ್ಯಾನ್ ಕಾರ್ಡಲ್ಲಿ ಅದು ಬರುತ್ತೆ. ನೀವು ಗಿಮಿಕ್ ಮಾಡಿಲ್ಲ ಅಂತ ಸ್ವಲ್ಪ ಕಾದ್ರೆ ಬ್ಲೂಟಿಕ್ ಬರುತ್ತೆ ಅಂತನಾ? ಕರೆಕ್ಟಾಗಿ ನಿಮ್ಮ ನೇಮಿಗೆ?
ಹೌದು, ಗಿಮಿಕ್ ಮಾಡಿಲ್ಲ ಅಂದರೆ yes, it will take time, but ಬರುತ್ತೆ.
ಎಸ್, ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ ಇನ್ಸ್ಟಾಗ್ರಾಮಿಂದ, ನಾನು ಒಂದೇ ಒಂದು ಕೇಳ್ತೀನಿ, ಸೋಷಿಯಲ್ ಮೀಡಿಯಾದಿಂದ ನಿಮಗೆ ಸೋರ್ಸ್ ಆಫ್ ಇನ್ಕಮ್ ಎಷ್ಟು ಬರುತ್ತೆ ಒಂದು ಅಪ್ರಾಕ್ಸಿಮೇಟ್? ನಾನು ಬೇರೆ ಏನು ಹೇಳಲ್ಲ, ಆಯಿತಾ?
ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾಯಿಂದ ನನಗೆ ಇನ್ಕಮ್ ಅಂತ ಜಾಸ್ತಿ ಬರೋದಿಲ್ಲ. It is for me more of content to commerce. Content to commerce ಅಂದರೆ, ಲೈಕ್ I said, ನಾನು ಅಪ್ಲೋಡ್ ಮಾಡ್ತೀನಿ, ನನ್ನ ಮೇಲೆ ಒಂದು ಟ್ರಸ್ಟ್ ಫ್ಯಾಕ್ಟರ್ ಬರ್ತಾ ಇದೆ ಎಲ್ಲರಿಗೂ. ಸೊ ನಾವು we are expanding our academies ಬ್ಯಾಂಗ್ಳೂರಲ್ಲಿ, ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಸಿಟೀಸಲ್ಲೂ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. So it's all content to commerce for us. So ನನಗೆ ಇನ್ಸ್ಟಾಗ್ರಾಮ್ಗಿಂತ it's more of my students, more of bridal clients who see and come.